ಲೂಸು ನೇಲ್ ಆರ್ಟ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದೈತೆ.
ನಂಗೆ ಹಂಗೆ ರೋಡಾಗಿ ಇಷ್ಟ ಆಗಲ್ಲ ಮಾತಾಡೋಕೆ, ಹಿಂಗೆ ಮಾತಾಡ್ಬೇಕಂದ್ರೆ.
ಅಮ್ಮು ನೇಲ್ಸ್ ಬೆಳೆಸಿದಾಳೆ ಗೈಸ್.
ನಾನು ಅಷ್ಟೇ.
ಟೀ ಒಂದು ಗ್ಲಾಸ್ ಕುಡಿಯೋಣ ಗೈಸ್. ಇವಾಗ ನಾನು ದೇವರು ಎಲ್ಲ ತೊಳ್ಕೊತಾ ಇದ್ದೀನಿ. ಇದು ಫ್ರೆಶ್ ಹೊಸ ಬ್ರಷ್ಷು. ಆಮೇಲೆ ಅದಕ್ಕೂ ಏನು ಉಜ್ತಾ ಇದ್ದೀರಾ ಅಂತ ತಿಳ್ಕೊಂಬಿಡ್ಬಿಡ್ರಿ.
ಏ ಅಶು, ಗ್ರೀನ್ ಕಲರ್ ಬ್ಲೌಸ್ ಕೂಡ ನಿಂಗೆ ಕೊಡೆ.
ಏನು ಮಾಡೋಕತ್ತೈತೆ ಅವಳು ಇವಾಗ?
ಟೇಪ್ ಕೊಡು ಅಂತೇಳಿ ಅದೇ ಗೋಲ್ಡನ್ ದಾರ.
ಸೈಲೆಂಟಾಗಿ ಅವಳಲ್ಲ. ಸೊ ಫೈನಲಿ ಎಲ್ಲ ಕೆಲಸ ಮುಗೀತು ಗೈಸ್. ಇನ್ನೇನಿದ್ರು ಹಾಲ್ನ ಕಸ ಗುಡಿಸ್ಬಿಟ್ಟು ಅಷ್ಟೇ. ಸೊ ಟೈಮ್ ಬಂದು 1 o'clock ಆಗಿದೆ ಗೈಸ್.
ಅಯ್ಯೋ, ಇದು ಹಿಡಿಬೇಕಾಗಿತ್ತು ಲೇ.
ಎಲ್ಲ ಜೋಡಿಸಿದ್ದೀನಿ ಇದು. ಸೊ ಇದೆಲ್ಲ ರೆಡಿ ಆಗಿದೆ ಇವಾಗ. ಹಣ್ಣು ಕೂಡ ಇಲ್ಲೆಲ್ಲ ಫುಲ್ ರೆಡಿ. ಇದಕ್ಕೆ ಹೂವು ಹಾಕಿ ಇಡಬೇಕು ಅಷ್ಟೇ. Hello guys, welcome.
Hi guys, welcome back my channel.
Welcome back to our channel.
My channel ಅಲ್ಲ, ಅವರ್ ಚಾನಲ್.
ಇವತ್ತು ಎಲ್ಲರ ಚಾನಲ್ಲು ಗೈಸ್. ಇವ್ರು ವ್ಲಾಗ್ ಮಾಡ್ಕೊಂಡು ಬರ್ತಾರೆ ಹೊಸಕೋಟೆ ಎಲ್ಲ ಹೋಗಿ.
Vlog ಮಾಡ್ತಾರೆ ನಾವು.
ವ್ಲಾಗ್ ಮಾಡಲ್ಲ ಗೈಸ್ ನಾನು, ವಿಡಿಯೋ ಅಷ್ಟೇ ಮಾಡೋದು.
ಏಯ್, ಮಾತಾಡ್ಕೊಂಡು ಬರ್ರೇಲೆ ಲೂಸು. ನೇಲ್ ಆರ್ಟ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದೈತೆ.
ನಂಗೆ ಹಂಗೆ ರೋಡಾಗಿ ಇಷ್ಟ ಆಗಲ್ಲ ಗೈಸ್ ಮಾತಾಡೋಕೆ, ಹಿಂಗೆ ಮಾತಾಡ್ಬೇಕಂದ್ರೆ.
ಅಮ್ಮು ನೇಲ್ಸ್ ಬೆಳೆಸಿದಾಳೆ ಗೈಸ್.
ನಾನು ಅಷ್ಟೇ.
ಲೂಸ್ಗ್ಲೂರು ಹಬ್ಬದ preparation ವ್ಲಾಗ್ ಆಗಿರುತ್ತೆ ಇದು. So complete
And for the first time ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸೀರೆ ಉಟ್ಕೊತಾ ಇದ್ದೀನಿ. ನಾನು ನಮ್ಮ ಮನೆ ಲಕ್ಷ್ಮಿ ನಾನು, ಅದಕ್ಕೆ
ನಾವಿಬ್ಬರೇ ಕೆಲಸ ಮಾಡ್ತಾ ಇರೋದು ಗೈಸ್. ನಮ್ಮ ಮನೇಲಿ ನಮ್ಮ ಮಮ್ಮಿ ಮಾಡಂಗಿರಲ್ಲ, ಹಂಗಾಗಿ ನಾವೇ ಎಲ್ಲ ಹಬ್ಬ ಮಾಡ್ತಾ ಇರೋದು.
ನಮ್ಮ ಮನೆ ಲಕ್ಷ್ಮಿ ನಾನು, ಅದಕ್ಕೆ ಸೀರೆ ಉಟ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ.
ಇಂಥ ಸೀರೆ.
ಇನ್ನೆಲ್ಲ ರೆಡಿ ಮಾಡಿ ಎತ್ತಿಕ್ಬಿಟ್ಟಿದ್ದೀನಿ ಗೈಸ್ ನಾನು.
ಎಲ್ಲೋ ಸೀರೆ ಉಟ್ಕೊತಾ ಇದ್ದೀನಿ ಗೈಸ್, ಶಾಂತಿಯಾಗಿರಲಿ ಅಂತ ಎಲ್ಲೋ ಸೀರೆ ಉಟ್ಕೊತಾ ಇದ್ದೀನಿ.
ಏನೇನು ಗೊತ್ತಾ, ಬಿತ್ರಿ
ರೇಷ್ಮೆ ಸೀರೆ ಉಟ್ಕೊಂಡ್ಬಿಟ್ಟು.
ಕೊಡ್ಸು.
ಇವಳು ಇನ್ನೂ ಸೂಪರ್ ಆಗಿರೋ ಐಡಿಯಾ ಕೊಟ್ರು.
ನೋಡಿ ಗೈಸ್, ಕಣ್ಮೇಲೆಲ್ಲ ಶೈನಿಂಗ್ ಹಾಕೊಂಡು ಬಂದಿದ್ದಾಳೆ.
ಇಲ್ಲ ಗೈಸ್, ಇವಾಗ ಫೇಸ್ ಎಷ್ಟೋ ಕಮ್ಮಿ ಆಗೋಗೈತೆ ಗೈಸ್.
ನಾನಿರೋದೇ ಹಂಗೆ ಗೈಸ್.
ಅದಕ್ಕೆ ಏನೇನೋ ಮಾಡ್ತಾಯಿದ್ಲು, ಇವಾಗ ಪರವಾಗಿಲ್ಲ.
ದೇವ್ರ ನಂಗೆ ಶೈನಿಂಗ್ ಕೊಟ್ಬಿಟ್ಟವನೆ.
ಸುಮ್ಮನೆ ಅವಳೆ ಕೈ ಸುಮ್ಮನೆ ಇಕ್ಕೊಂಡು ಎಲ್ಲ ಸರಿಯಾಗಿ ಬೈತಾಯಿದ್ರು, ಅದಕ್ಕೆ ಸುಮ್ಮನೆ ಆಗೋಗೋಳಿಲ್ಲ ಅಂದರೆ ಏನೇನೋ ಮಾಡಿರ್ತಾಯಿದ್ಲು. ಸೊ ಕಂಪ್ಲೀಟ್ ವ್ಲಾಗ್ನ ಇವರು ಶೂಟ್ ಮಾಡ್ಕೊಂಬರ್ತಾರೋ ಇಲ್ಲೋ ಗೊತ್ತಿಲ್ಲ. Let's see.
Let's see.
ಏಯ್ ಮಾಡ್ರೆ ಎಲ್ಲ ಏನೇನು ಶಾಪ್ ಮಾಡಿ. ಅಮ್ಮು ಮಾಡಮ್ಮು, ನೀನು ಮಾಡ್ತೀಯ, ಗುಡ್ ಗರ್ಲ್ ನೀನೇ ನನ್ನ ತಂಗಿ, ಇವಳಲ್ಲ.
ನಾನು ಫೋನ್ ಕೊಡಲ್ಲ.
ಫೋನ್ ಕೊಡಲ್ಲ.
ಇಲ್ಲ.
ನೋಡಿ ಗೈಸ್, ನೀವೇ.
ಎಂಥವ್ರು ಇರ್ತಾರೆ, ಇಂಥವರೆಲ್ಲ ಇದ್ದರೆ ನಮ್ಮಂಥವರೆಲ್ಲ ಹೆಂಗೆ ಜೀವನ?
ಕ್ಲಿಪ್ ಹಾಕೊಂಬರಲ್ಲ, ಜುಟ್ಟು ಹಾಕೊಂಬರಲ್ಲ.
ಹಾಂ,
ನೀನೇನು ಎಷ್ಟು ಅದೇ ನನ್ಬಿಟ್ಟು
ಕರ್ಸ್ ಮಾಡ್ಕೊಂಬ ಹೋಗು ಬೇಗ.
ಬೇಗ ಓಡು ಓಡು ಓಡು. ಕರೆಕ್ಟ್, ಸೂಪರಾಗಿ ಹೇಳ್ದೆ ಅಮ್ಮ,
ಓಡು, ಕರ್ಸ್ ಮಾಡ್ಕೊಂಡು ಬೇಗ ಬಂದ್ಬಿಡು.
ಸಖತ್ತಾಗಿ ಹೇಳ್ದೆ.
ಹಿಂಗೆ ಹಿಡ್ಕೊಂಡು ಹಿಂಗೆ ಮುಂದಕ್ಕೆ ಹಿಂಗೆ ಬಾಚ್ಬಿಡ್ತೀನಿ.
ನೀನೇನು ಹಾಕೊಂತೀಯಮ್ಮು? ನಾಳೆ ನೀನು ಸೀರೆ ಉಟ್ಕೊಂಬಿಡೆ, ಮೂವರು ವಿಡಿಯೋ ಮಾಡೋಣ.
ಇಲ್ಲ ಇಲ್ಲ ಇಲ್ಲ, ಏನ್ ಸೀರೆ ಹೋಗಕ್ಕೋ, ಏನ್ ಸೀರೆನೂ ಇಲ್ಲ.
ನಿಮ್ಮ ಸ್ಕೂಲಾಗ ಕೊಟ್ಟಿದ್ರಲ್ಲ ಟೆಂಟ್.
ಏ ಯಾವ ಇದು ಐತಲ್ಲ ರೇ, ಪಿಂಕ್ ಕಲರ್ದು ಉಟ್ಕೊಳ್ಳೆ.
ಏ ಎಷ್ಟ್ ಸರಿ ಉಟ್ಕೊಂಡ್ಲಿ ಹೋಗಕ್ಕ, ಒಂದೇ ಸರಿ ಅಷ್ಟೇ.
ಎಷ್ಟ್ ಸರಿ ಓ ಓವರ್.
ಓ ಇಲ್ಲ ಬಿಡಮ್ಮ ಇವಳು,
ನಾವು ಮೂವರು ರೀಲ್ಸ್ ಮಾಡೋಣ ಬಾ, ಸೀರೆ ಉಟ್ಕೊಂಡು.
ಇಲ್ಲಮ್ಮ ಇವಳು,
ಅಮ್ಮೋ ಉಟ್ಕೊಳ್ಳೆ, ಉಟ್ಕೊಂತೀಯ ಪಿಂಕ್
ಹಾ ಸರಿ.
ಇಲ್ಲಮ್ಮ ಅಂತಂದ್ರೆ ಇಲ್ಲೇ ಇದೀನಲ್ಲ ಅನ್ಬೇಕು.
ಕಲರ್,
ಹ್ಮ್.
ಪಿಂಕ್ ಕಲರ್ ಸೀರೆ.
ಹಾ.
ಸರಿ ಮಾಡೋಣ ಮತ್ತೆ ವಿಡಿಯೋ. ಯಾರು ನಮ್ಮ ವಿಡಿಯೋ ಶೂಟ್ ಮಾಡೋದು?
ಸೊ ಗೈಸ್, ನಾನು ಕಲರ್ ಹಾಕೊಂಡಿದ್ದೀನಿ, ಹೆಂಗೆ ಕಾಣ್ತಿದೆ ನಿಮಗೆ
ಏ ಬಂದವನ್ ಬಾ ಖಾಲಿ.
ಏ
ಏ ಕಲರ್ ಹಾಕೊಂಡಿದ್ದೀನಿ.
ಅಂತ ಹೇಳಿ ಕಾಮೆಂಟ್ ಮಾಡಿ.
ಏನಂತೆ ಅಮ್ಮು?
ಬ್ಯಾಗ್
ಹೊಸ್ಕೋಟೆಗೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ ನಿನ್ನ.
ಆಯ್ತು, ಬಿಟ್ಬಿಟ್ ಬಾ, ನಮ್ಮ ಅಜ್ಜಿ ಮನೆಗೆ ಬರ್ತೀನಿ.
ಚಪ್ರಿ ಗೈಸ್ ಇವಳು. ಅಷ್ಟೇ, ನಿಮ್ಮ ಅಜ್ಜಿ ಮನೆ ಐತಲ್ಲ, ಅವ್ರ ಮಮ್ಮಿ ಅವ್ರ ಊರು ಅದೇ ಗೈಸ್.
ಪಲ್ಲವಿ ಅವರು ಅಜ್ಜಿ ಮನೆಯಲ್ಲೇ ಇರೋದು ಗೈಸ್.
ಹಬ್ಬ ಮಾಡ್ಕೊಂಡು ಬರ್ತೀನಿ ಅಷ್ಟೆ.
ಅಷ್ಟೇ, ಅವಳಿಗೇನು ಗತಿ ಇಲ್ಲ ಮನೆಯಲ್ಲಿ.
ಅಲ್ಲಿ ಊರ್ಕನ ಹೋಗೆ ಅಮ್ಮು.
ಯಾಕ ನನ್ನಿಷ್ಟ. ಏನೋ ಅವ್ರು ಯಾರೋ ಅವ್ರ ಕಸಿನ್ಸ್ ಎಲ್ಲ ಇದ್ದಿದ್ರೆ ಹೋಗಿ ಅಲ್ಲಿ ಇರ್ಬೋದಾಯ್ತು.
ಅಲ್ಲಿ ಯಾರು ಇರಲ್ಲ.
ಯಾರು ಅವ್ರ ಮಾಮ ಇರ್ತಾರ, ಅವ್ರ ಅಜ್ಜಿ ಇರ್ತಾರೆ, ಅವ್ರ ತಾತ ಇರ್ತಾರೆ. ಏನಂತ ಮಾತಾಡ್ತಾಳು ಅವ್ರ ಜೊತೆ. ಇಲ್ಲೇ ಬೋರಾತೈತಿ ಇಷ್ಟು ಜನ ಇದ್ದೀವಳಕ, ಅಲ್ಲೊಬ್ಳೆ ಅಂದ್ರೆ ಹತ್ಕೊಂಡು ಫೋನ್
ಅವಳಗ್
ನಾನು ಫಸ್ಟ್ ಕಾಲೇಜ್ಗೆ ಹೋಗ್ಬೇಕು ಗೈಸ್, ಅದೆಲ್ಲ ನಾನು
ಮಾಡ್ತಾಳೆ.
ನಾನಿಲ್ಲ ಅಂದ್ರೆ ಅವಳಿಗೆ ಬೇಜಾರು.
ಕಾಣ್ತಾ.
ಎಲ್ಲ ಫೇಲ್ ಆಗ್ಬಿಟ್ಟು ಮನೆಗೆ ಅವಳೆ ಅನ್ಕೊಂಬಿಟ್ಟಿರ್ತಾರೆ. ಅಯ್ಯೋ ಅವಳು.
ಪಾಸ್ ಆಗಿರೋದು ರಿಸಲ್ಟ್ ಹೇಳಿದ್ರು ಕೇಳ್ತಾರಲ್ಲ, ಏನು ಹೇಳೋದು ಅಂತ ನಂಗೆ ಗೊತ್ತಿಲ್ಲ.
ಹ್ಞೂ ಕೇಳ್ತಾರೆ, ಬೇಕು ಅಂತ ಕೇಳ್ತಾರೆ.
ಹಾಂ, ಬ್ಯಾನರೇ ಹಾಕೋರೆ ಗೈಸ್ ಕಾಲೇಜವರು, ಆದರೂ ಕೇಳ್ತಾರೆ. ಟಾಪ್ ಆಗಿದ್ರು ಕೇಳ್ತಾರೆ. ಏನು ಮಾಡೋದು?
ಏನು ಮಾಡೋಕ್ಕಾಗಲ್ಲ.
ಅಯ್ಯೋ ಬರೀ ಮಾತಾಡಿ 4 ನಿಮಿಷ ಮಾತಾಡಿದ್ದೀರಿ ಗೈಸ್. ಓಕೆ ಬಾಯ್ ಬಾಯ್ ಮಾಡ್ರಿ, ಹೊಸಕೋಟೆಗೆ ಹೋಗಿ ಮೀಟ್ ಮಾಡ್ರಿ ಗೈಸ್ನ.
ಗೈಸ್, ಇವಾಗ ಮಮ್ಮಿಯವರೆಲ್ಲ ಹೊಸಕೋಟೆಯಿಂದ ಬರ್ತಾರೆ. ಅಷ್ಟರಲ್ಲಿ ನಾನು ದೇವ್ರನ್ನಲ್ಲ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಅರೇಂಜ್ ಮಾಡಬೇಕಾಗುತ್ತೆ. ಸೊ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಅದಕ್ಕೂ ಮುಂಚೆ ನಾವು ಎಲ್ಲ ಕ್ಲೀನ್ ಮಾಡಿದ್ರು ಮಮ್ಮಿ. ನಾವೇನು ಮಾಡಿದ್ರಿ ಅಂತಂದರೆ, ಇದೆಲ್ಲ ಸೋಫಾದು ಮತ್ತು ರೂಮಲ್ಲಿ ಇಲ್ಲಿ ಸೋಫಾ ಇತ್ತಲ್ವ, ಅದನ್ನ ಎತ್ತಿ ಒಳಗಡೆ ಒಂದು ಹಾಕಿದ್ದೀವಿ, ಇಲ್ಲೊಂದು ಇಟ್ಟಿದ್ದೀವಿ. ಸ್ವಲ್ಪ ಇಲ್ಲಿ ಸ್ಪೇಸ್ ನಮಗೆ ಕಡಿಮೆ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ಅರೇಂಜ್ ಮಾಡಿ ಇಟ್ಟಿದ್ದೀವಿ. ಇವಾಗ ದೇವ್ರ ಸಾಮಾನೆಲ್ಲ ಎತ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು.
ಸೊ ಅರ್ಧ ಆವಾಗಲೇ ಎತ್ತಿದ್ದೆ, ಆಮೇಲೆ ಹೂವು ಎಲ್ಲ ಎತ್ತಿದ್ದಾರೆ. ರಶ್ಮಿ ಏನೋ ಎತ್ಬಿಟ್ಟು ಇಟ್ಟಿದ್ದಾಳೆ. ಇವಾಗ ಮೊನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಇನ್ನೊಂದು ಸರಿ ಎಲ್ಲ ನೀಟಾಗಿ ಒರೆಸ್ಕೊಂಡು ತೊಳ್ಕೊಂಡ್ರೆ ಕರೆಕ್ಟಾಗಿರುತ್ತೆ ಪೂಜೆ ಮಾಡೋದಕ್ಕೂ. ಸೊ ಇದು ನಮ್ಮ ದೇವರ ಮನೆ ಕಂಡೀಷನಿಂಗ್ ಇದೆ. ಸೊ ಈ ಕಾಯಿಗೆ ಹೂವು ಬೊಟ್ಟು ನೋಡಿ ಚೆನ್ನಾಗಿಟ್ಟಿದ್ದೀನಿ. ಈ ಸರಿ ಲೋಟಸ್ ಇಡ್ಬೇಕು ಅಂದ್ಕೊಂಡಿದ್ದೀನಿ. Let see. ನಮ್ಮ ಮಮ್ಮಿ, ನಮ್ಮ ಅಜ್ಜಿ ಯೂಶ್ವಲಿ ಕಾಯಿ ಇಡಲ್ಲ, ವರಮಹಾಲಕ್ಷ್ಮಿಗೆ ಇಟ್ಬಿಟ್ರೆ ಇಲ್ಲಿ ಕಾಯಿ ಇಡ್ತಾ ಇರಲಿಲ್ಲ. ಸೊ ನೋಡೋಣ, ನಮ್ಮ ಮಮ್ಮಿ ಸರಿ ಇಡೋಣ ಅಂತ ಹೇಳಿ ಅವರೇ. ನಾನು ಆ ಥರ ಇಡಬೇಕು ಅಂದಿದ್ದಕ್ಕೆ ಸರಿ ಇಡು ಅಂತ ಹೇಳಿದ್ದಾರೆ. Let see ಯಾವ ಥರ ಬರುತ್ತೆ ಈ ಸರಿ ಅಂದ್ಬಿಟ್ಟು ಸೀರೆ ಎಲ್ಲ ಆಮೇಲೆ ತೋರಿಸ್ತೀನಿ. ಸೊ ರಾತ್ರಿ ನಮ್ಮ ಅಕ್ಕ ಬಂದ್ಬಿಟ್ಟು ಸೀರೆ ಉಡ್ಸ್ಕೊಟ್ಬಿಟ್ಟು ಹೋಗ್ತಾಳೆ, ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ. So yeah guys, stay tuned. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ದೇವ್ರ ಮನೆ ಎಲ್ಲ, ದೇವ್ರ ಸಾಮಾನು ಕೂಡ ತೊಳಿತಾ ಇದ್ದೀನಿ ಗೈಸ್.
ಆ್ಯಕ್ಚುಲಿ ನಾನು ಹಬ್ಬದ ಕೆಲಸ ಯಾವತ್ತೂ ಏನೂ ಮಾಡ್ತಾಯಿರಲಿಲ್ಲ. ಈ ರೀಸೆಂಟಾಗೆ ನಾನು ಎಲ್ಲನೂ ಮಾಡ್ತಾಯಿರೋದು. ಒಂದು 3 to 4 years ಇಂದನೇ ಮಾಡ್ತಾಯಿರೋದು. ಮುಂಚೆ ಎಲ್ಲ ನಮ್ಮ ಮಮ್ಮಿ ಗಾನುನೇ ಮಾಡ್ತಾಯಿದ್ರು. ಅವಳಿಗೆ ಚಿಕ್ಕ ವಯಸ್ಸಿಂದನೂ ಹಬ್ಬ ಮಾಡೋದಕ್ಕೆ ಮತ್ತು ಎಲ್ಲ ಡೆಕೋರೇಷನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನನಗೆ ಅಷ್ಟೊಂದೆಲ್ಲ ಇಷ್ಟ ಇರಲಿಲ್ಲ. ಅದ್ರ ಮೇಲೆ ನನಗೇನೋ ಮಾಡಬೇಕು ಅಂತ ಅನಿಸ್ತಾ ಇರಲಿಲ್ಲ. ಸೊ ನಾನು ಮಾಡ್ತಾಯಿದ್ದಿಲ್ಲ. ಇವಾಗೆಲ್ಲ ನನಗೆ ಒಂದು ಇಂಟ್ರೆಸ್ಟ್ ಬಂದಿದೆ, ಮಾಡಬೇಕು, ಮಮ್ಮಿಗೆ ಹೆಲ್ಪ್ ಮಾಡಬೇಕು ಅನ್ನೋದಿದೆ. ಆ್ಯಂಡ್ ನಮ್ಮ ಮಮ್ಮಿ ಕೈಯಲ್ಲೂ ಕೂಡ ಅಷ್ಟೇ, ಮುಂಚೆ ಥರ ಎಲ್ಲ ಇವಾಗ ಮಾಡೋದಕ್ಕಾಗಲ್ಲ ಪಾಪ. ಏನಂತಂದರೆ ಎಲ್ಲನೂ ನಮ್ಮ ಮಮ್ಮಿ ಒಬ್ಬರೇ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹೆಲ್ಪ್ ಮಾಡಿದ್ರೆ ನಮ್ಮ ಮಮ್ಮಿನೂ ಆರಾಮಾಗಿ ಮಾಡ್ಕೊತಾರೆ. ಆದರೆ ಈ ಸರಿ ಮಾತ್ರ ಹಬ್ಬ ಫುಲ್ ಹಬ್ಬನೇ ನಾನೇ ಮಾಡಬೇಕಾಗಿತ್ತು, ನಾನು ಮತ್ತು ರಶು. ಅವಳು ಹಣ್ಣೆಲ್ಲ ಜೋಡಿಸ್ಕೊಟ್ಲು, ಮತ್ತು ದೇವ್ರ ಹತ್ರ ಎಲ್ಲ ಗಾನವಿ ಬಂದ್ಬಿಟ್ಟು ಸೀರೆ ಮಾತ್ರ ಉಡ್ಸ್ಕೊಟ್ಬಿಟ್ಟು ಹೋದ್ಲು. ಇನ್ನು ಉಳಿದಿದ್ದು ದೇವ್ರ ಮನೆ ಕೆಲಸ ಮತ್ತು ಅಲ್ಲಿ ದೇವ್ರ ಹತ್ರ ಕೆಲಸ ಎಲ್ಲ ನಾನೇ ಮಾಡಬೇಕಾಯಿತು. ದೇವ್ರ ಮುಖವಾಡದಿಂದ ಎಲ್ಲ ತೊಳೆದು ಎಲ್ಲ ನಾನೇ ಮಾಡಬೇಕಾಗಿತ್ತು. ಅದು ಮಾತ್ರ ಸ್ವಲ್ಪ ಕಷ್ಟ ಆಗಿತ್ತು ಅಷ್ಟೇ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದು ಜಾಸ್ತಿ ಕಷ್ಟನೇ ಇತ್ತು. ಸೊ ಒಂದೇ ಸರಿ ಎಲ್ಲ ಒರೆಸ್ಕೊಂಡು, ಫೋಟೋಸ್ ಎಲ್ಲ ಒರೆಸ್ಕೊಂಡು, ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಬೇಕಾಗಿತ್ತಲ್ಲ, ಅದು ಸ್ವಲ್ಪ ಸ್ಟ್ರೆಸ್ ಆಯ್ತಷ್ಟೇ.
ಬಾಳೆ ಕಂಬ.
ಅವೆರಡೇ ಕೂಡ 100 ರೂಪಾಯಿ ತಗೊಂಡ.
ಚಿಕ್ಕದಾಯ್ತು ಆ ಸೈಡ್ದು. ನೋಡಿ, ಎರಡು ದೊಡ್ಡದು ಎತ್ಕೊಂಡಿದ್ಯಾ. ಹಾ.
ಸಿಗಂದೂರು ಆದ್ರೆ ಏನು, ಯಾವ್ದಾನ ಕರಾವಳಿ ಭಾಗ.
ಸೊ ನಮ್ಮ ಮಮ್ಮಿ, ರಶ್ಮಿ ಮತ್ತು ಪಲ್ಲವಿ ಮೂವರು ಹೊಸಕೋಟೆಗೆ ಹೋಗಿದ್ರು. ಅಲ್ಲಿ ಶಾಪಿಂಗ್ ನಾವು ಯೂಶ್ವಲಿ ಮಾಡೋದು. ಹಬ್ಬ ಅಂತ ಬಂತಂದರೆ ಇಲ್ಲ ಆರಾಮಾಗಿ ಹೋಗ್ಬಿಟ್ಟು ತೊಗೊಂಡು ಬರ್ಬೋದು. ಚಿಕ್ಕಪೇಟೆಗೆಲ್ಲ ಹೋಗೋಕ್ಕಾಗಲ್ಲ. ನಾವು ಹೋಗ್ಬೇಕಂದ್ರೆ ಒಂದು ವಾರಕ್ಕೆ ಮುಂಚೆನೇ ಹೋಗಿ ಎಲ್ಲ ತಂದಿಟ್ಕೊಂಡ್ರು ಅದು ಚೆನ್ನಾಗಿರಲ್ಲ. ಒಬ್ಬರು ತಂದಿಟ್ಕೊತಾರೆ, ಅದು ಅವ್ರ ಇಷ್ಟ. ಬಟ್ ಅದು ಅಷ್ಟು ಚೆನ್ನಾಗಿ ನಮ್ಗೆ ಫ್ರೆಶ್ ಅನಿಸಲ್ಲ. ಸೊ ಹಂಗಾಗಿ ನಮ್ಮ ಮಮ್ಮಿ ಏನು ಮಾಡಿದ್ರು, ಹೊಸಕೋಟೆಗೆ ಹೋಗಿನೇ ಯೂಶ್ವಲಿ ಹೂವು ಎಲ್ಲ ಅಲ್ಲಿ ತುಂಬ ಚೆನ್ನಾಗೇ ಸಿಗುತ್ತೆ.
ಸೊ ಗೈಸ್, ಇಲ್ಲಿ ಊಟ ತಿನ್ನೋಣ ಅಂತ ಬಂದಿದ್ದೀವಿ. ಪಲ್ಲವಿ ಇದ್ದಾಳೆ. ಮಾತಾಡು ಪಲ್ಲವಿ ಏನಾದ್ರು.
ಏನ್ ಮಾತಾಡ್ಲಿ ಗೈಸ್? ಊಟ ತಿಂದ್ಬಿಟ್ಟು ಮಾತಾಡ್ತೀನಿ.
ನಮ್ಮ ಮಮ್ಮಿ.
ಇವಾಗ ನಾನು ಏನು ತಿಂದಿರಲಿಲ್ಲ, ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ.
ಬಟ್ಟೆ ಯಾವ್ದು ತಗೊಳ್ಳೋಣ ಅಂತ ಹೇಳು.
ಸೊ ಇನ್ನು ಸ್ವಲ್ಪ ದೋಸೆ ತಿನ್ನೋಣ ಅಂದ್ಬಿಟ್ಟು.
ಒಂದಿಷ್ಟು ದೊಡ್ಡ ಬಾಡ್ಲಿತ್ತು ನೋಡಲ್ಲಿ, ಒಂಥರ ನೇರಳೆ ಬಣ್ಣದ್ದು, ಅಲ್ಲಿ ರಾಜ ಮಾರ್ಕೆಟ್ ಒಳಗಡೆ ಇಷ್ಟು ಒಂದು ಬನಾರಸ್ ಬಾಡ್ಲು ಅದ್ರಾಗ ತಗೊಬಂದೆ.
ಇವರಿಬ್ಬರು ಮಾತಾಡ್ತಾನೆ ಇರ್ತಾರೆ, ವ್ಲಾಗ್ ಮಾಡ್ತಾಯಿದ್ರು ಏನೂ ಗೊತ್ತಾಗಲ್ಲ. ಹ್ಞೂ.
ಚೆನ್ನಾಗಿತ್ತಲ್ಲ? ಅವನ ಕೈ ಕೊಟ್ಟರೆ ಹೊಲ್ಕೊಡ್ತಾನೆ. ಅದು ತೆಗೆದು ಕೊಟ್ಬಿಡ್ತೀನಿ ಹಬ್ಬಕ್ಕೆ ಹೊಲ್ಸ್ಕೊಂಡು. ಅವ್ರ ಅಮ್ಮನ್ಗೊಂದು ಸೀರೆ, ಅವಳ್ಕೊಂದು ಜೊತೆ ಬಟ್ಟೆ.
ನಮ್ಕ
ನಿಮ್ಗೂ ಹೊಲ್ಸೋದೇನಕ್ಕೆ?
ಈ ಲೈಟ್ ಹಾಕಮ್ಮ, ಈ ಲೈಟು.
ನಿಮ್ಗೂ ಒಂದು ಬಟ್ಟೆ ತಗೊಡ್ದಿರ್ತೀನ.
ಸೊ ಇಷ್ಟು ನೀಟಾಗಿ ತೊಳೆದಿದ್ದೀನಿ ನೋಡಿ ಗೈಸ್. ಇದು ಇಷ್ಟು ತೊಳೆದಿದ್ದೀನಿ, ಇನ್ನು ಅಷ್ಟು ತೊಳಿಬೇಕು. ಇನ್ನು ಅಲ್ಲೊಂದಷ್ಟಿದೆ.
ನೀಟಾಗಿಲ್ಲ.
ನೀಟ್ ಅಷ್ಟೇ ನಮ್ಮ ಕೈಯಾಗ ಆಗೋದು.
ಚೊಂಬು ಚೊಂಬು
ನೀನು ಹೆಂಗೋ ತೊಳ್ಕೊ. ಟೀ ಒಂದು ಗ್ಲಾಸ್ ಕುಡಿಯೋಣ.
ಸಾಮಾನೆಲ್ಲ ತೊಳೆದು.
ಗೈಸ್, welcome back. ನೋಡಿ ಗೈಸ್, ಈ ಥರ ನಮ್ಮ ಮಮ್ಮಿ ನಗಿತಾವ್ರೆ. ಸೊ ಈ ಥರ ಪ್ಯಾಕ್ ಮಾಡಿ ಇಕ್ಕಿದ್ದೀನಿ.
ಇಕ್ಕಿದ್ಯಾ? ಎಷ್ಟು ಮರ್ತು ಬಿಡ್ರಿ ಗೈಸ್ ಇವಾಗ.
ನಮ್ ರಶ್ಮಿ ಅಂತ
ಈ ಥರ ಸಾಕಮ್ಮ.
ಫೋನ್ ಮೇಲೆ ಇನ್ನೊಬ್ಳು ಇಲ್ಲ ಹೇಳ್ತಾಳೆ, ನಾನು
ಸಾಕು.
ನನ್ನೊಂಚೂರು ಹೋಗ್ಲಮ್ಮ ಹಂಗೆ ವ್ಲಾಗ್ ಆಗ.
ಮಡ್ಚಿಕ್ತೀನಿ ಅಂತ.
ಸೊ ಇನ್ನ ಹಾಗೆ ಇದೆ ಗೈಸ್, ಬ್ಯೂಟಿಫುಲ್ ಅಲ್ಲಿ.
ಕೈಯಾಗ ಆಗಿಲ್ಲ ಅಂದ್ರೆ ಹೇಳ್ಕೊಂತಾಳೆ ನೋಡ್ಕ, ನಾನೇ ಮಾಡ್ಕೊಂಡಿದ್ದು ಅಂತ.
ಮಾ, ನಿಮ್ಗೇನಮ್ಮ ಇವಾಗ?
ಬಿಲ್ಡಪ್ ತಕೊಂತಾಳ ಅವಳು ನನ್ನೊಂಚೂರು.
ನಿಂಗೇನ್ ಬಾಧೆ ಹೇಳು.
ಎಲ್ಲ ಅದು ಲಕ್ಷ್ಮಿ, ಲಕ್ಷ್ಮಿ,
ಬಿಲ್ಡಪ್ ತಕೊಂತಾಳೆ ಗೈಸ್.
ಸೊ ಬನ್ನಿ ಗೈಸ್. ಹಾ, ಏನಮ್ಮ?
ಇದೆಲ್ಲ ಯಾತ್ರದ್ದು ಬಳೆದ ತಗೊಂಡ್ರಲ್ಲೇ ಅಲ್ಲಿ.
ಅಲ್ಲೇ ಯಾವುದೋ ಕವರ್ ಒಳಗಡೆ ಹಾಕಿದ್ದೀನಿ ನೋಡು. ಇಂದ ವಾಶ್ ಮಾಡು.
ಇದು ಸೂಜಿ ಸೂಜಿ ಸೂಜಿ.
ಸೊ ಇವಳೇ ವಾಶ್ ಮಾಡೋದೆಲ್ಲ.
ನಾನೇ ವಾಶ್ ಮ್ಯಾನ್.
ನೀಟಾಗಿ ಒಂದು ಕೊಡ್ತೀನಿ.
ಏ, ಆಮೇಲೆ
ಆಮೇಲೆ ಕೊಡೆ ದೇವ್ರದೆಲ್ಲ. ಗೈಸ್, ಇವಾಗ ನಾನು ದೇವರು ಎಲ್ಲ ತೊಳ್ಕೊತಾ ಇದ್ದೀನಿ. ಇದು ಫ್ರೆಶ್ ಹೊಸ ಬ್ರಷು. ಆಮೇಲೆ ಅದಕ್ಕೂ ಏನು ಹಿಂಗೆ ಉಜ್ತಾ ಇದ್ದೀರಾ ಅಂತ ತಿಳ್ಕೊಂಬಿಡ್ಬಿಡ್ರಿ. ಸೊ ಏನಕ್ಕೆ ಆ ಥರ ಪೋಸ್ಟ್ ಕೊಟ್ಟಿದ್ದಂದ್ರೆ ತಮ್ಮನೇಲಿ. ಸೊ ಈ ವ್ಲಾಗ್ ನಾಳೆನೇ ಹಾಕ್ಬಿಡ್ತೀನಿ ಗೈಸ್, ಇವಾಗೆ ಎಡಿಟ್ ಮಾಡ್ತೀನಿ ಕುತ್ಕೊಂಡು. ಎಲ್ಲ ಮುಗೀತು, ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಒರೆಸಿ ತೊಳೆದು ರೆಡಿ ಮಾಡಿದ್ದೀನಿ ಗೈಸ್. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಕಮೆಂಟ್ ಮಾಡಿ. ನಮ್ಮ ಲಕ್ಷ್ಮಿನ ಆಮೇಲೆ ತೊಳೆದು ತೋರಿಸ್ತೀನಿ. ಲಿಪ್ಸ್ಟಿಕ್ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡಬೇಕು.
ಅಜ್ಜಿ ಒಂದ್ ಚೆನ್ನಾಗಿ ಅಜ್ಜಿ ಒಂದ್ ಚೆನ್ನಾಗಿರೋ ರಂಗೋಲಿ ಹಾಕೊಟ್ಬಿಡ ಅಜ್ಜಿ ಪಕ್ಕದಾಗ.
ನಾವು ಮನೇಲಿ ಏನು ಒಡವೆ ಎಲ್ಲ ಹಾಕ್ಸಲ್ಲ ಗೈಸ್. ನಮ್ಮ ಮಮ್ಮಿ ಯೂಶ್ವಲಿ ಇದೇ ಥರನೇ ನಮ್ಮ ಲಕ್ಷ್ಮಿ ಇರೋದು ತೋರಿಸ್ತೀನಿ. ಇದೇ ಥರ ಏನು ಪ್ಲೇನ್ ಇದೆಯೋ ಇಷ್ಟೇ, ಎಕ್ಸ್ಟ್ರಾ ಏನೂ ಇಲ್ಲ. ಜಸ್ಟ್ ಇದೊಂದು ಹಾಕ್ಸ್ತಾರೆ ಚಿಕ್ಕದು, ಅದನ್ನು ಎಲ್ಲ ಚಿಕ್ಕ ಚಿಕ್ಕದಾಗಿ ಹಾಕ್ಸ್ಕೊಳ್ತಾರೆ ಅಷ್ಟೇ, ಜಾಸ್ತಿ ದೊಡ್ಡದಾಗೆಲ್ಲ ಏನೂ ಹಾಕ್ಸೋದಿಲ್ಲ. ಇದೇ ಚೆನ್ನಾಗಿ ಅನಿಸುತ್ತೆ. ಓವರ್ ಡ್ರಾಮಾ ಮಾಡಿದ್ರೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ನಂಗೆ ಹಿಂಗೆ ಇಷ್ಟ. ಸೊ ಇದು ಹಾರ ಎಲ್ಲ ಪೋಸ್ತಾ ಇದ್ದಾರೆ ನಮ್ಮ ಅಜ್ಜಿ. ಇನ್ನು ನಾನು ಅದಕ್ಕೆ ಒಂದು ಡೋಲಿ ಮಾಡ್ಬೇಕಂತ ಇದ್ದೀನಿ. ಸೊ ಅದನ್ನು ಮಾಡೋದು ತೋರಿಸ್ತೀನಿ. ಸೊ ಹಣ್ಣೆಲ್ಲ ರಶ್ಮಿ ತೊಳೆದಿರೋದು, ತೊಳೆದ್ಬಿಟ್ಟು ನೀಟಾಗಿ ಅರೇಂಜ್ ಮಾಡ್ತಿದ್ದಾಳೆ. ಈ ಸರಿ ಬೇಗ ಹಬ್ಬ ಮಾಡಿ ಸ್ಟೇಟಸ್ ಹಾಕ್ಬೇಕಂತ ಗೈಸ್. ಬೇಗ ಹಬ್ಬ ಮಾಡಿ ಸ್ಟೇಟಸ್ ಹಾಕ್ಬೇಕು ಅಂತ ನಾವು ಇಂಟೆನ್ಷನ್ ಇಟ್ಕೊಂಡು ಹಬ್ಬ ಮಾಡ್ತಾ ಇರೋದು. ನಮ್ಮ ಮಮ್ಮಿ ಕೇಳಿದ್ರೆ ಅಷ್ಟೇ ಇಲ್ಲ, ಬೇಗ ಹಾಕ್ಬೇಕು ಅಂತ ಗೈಸ್. ನಮ್ಮ ಅಕ್ಕ ಎಷ್ಟು ಬೇಗ ಮುಗಿಸಿ ಒಬ್ಬಟ್ಟೆಲ್ಲ ಮಾಡಿ ಬಂದ್ಬಿಡ್ತಾಳೆ, ನಮ್ಮ ಮನೆಗೆ ಬಂದ್ಬಿಡ್ತಾಳೆ.
8 ಗಂಟೆಗೆ ಮನೆಗೆ ಇರ್ತೈತೆ.
ನಾವ್ ಇನ್ನ ಓಡಾಡ್ಕೊಂಡಿರ್ತೀರಿ. ಹಂಗಾಗಿ ಈ ವರ್ಷ ಬೇಗ ಮಾಡ್ಬೇಕು. ದೀಪ್ತಿ ಹಬ್ಬ ಈ ವರ್ಷ ಎಲ್ಲ ನಂದೇ ಇನ್ಚಾರ್ಜ್. ಎಷ್ಟು ವರ್ಷ ಎಷ್ಟು ಬೇಗ ಮಾಡ್ತೀನಿ ನೋಡೋಣ. ನೀಟಾಗಿ ತೊಳೆದಿದ್ದೀನಿ. ಇದು ಲಿಪ್ಸ್ಟಿಕ್ಕು ಹಂಗೆ ಸ್ಟೇನ್ ಆಗ್ಬಿಟ್ಟೈತೆ ಅದು. ಆದಷ್ಟು ಉಜ್ಜಿದ್ದೀನಿ ಗೈಸ್. ಇಲ್ಲೇ ಇಟ್ಬಿಡ್ತೀನಿ ದೇವ್ರ ಮನೆಯಲ್ಲೇ. ಸೊ ಆಮೇಲೆ ಬೇಕಂದರೆ ಡೆಕೋರ್ ಮಾಡ್ಕೊಳ್ಳೋಣ. ಅಯ್ಯಯ್ಯೋ, ಸರಿ ಇಡೋಣ. ಸೊ ಪ್ರಿಪ್ರೇಷನ್ಸ್ ಎಲ್ಲರೂ ಮಾಡಿದ್ರೇ ಆಗೋದು ಗೈಸ್. ಹಬ್ಬ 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 ಹಬ್ಬ. ಇದನ್ನು ಈ ನೀರನ್ನೆಲ್ಲ ಆಚೆ ಹಾಕಬೇಕು. ಇವಾಗೆಲ್ಲ ಆಯಿತು ಕೆಲಸ. ಇನ್ನೇನಿದ್ರೂ ಇವಾಗ ಕಾಯಿನ ನೀಟಾಗಿ ರೆಡಿ ಮಾಡಬೇಕು. ಅದಕ್ಕೆ ಇವಾಗ ಕಟ್ ಮಾಡ್ಕೊಳ್ಬೇಕು. ನಾನು ಲೋಟಸ್ ಥರ ಇಡ್ಬೇಕು ಅಂದ್ಕೊಂಡಿದ್ದೀನಿ ಕಾಯಿಗೆ, ಆ ಥರ ಮಾಡೋಣ ಅಂತ. Yes guys, ಸೊ ಗೈಸ್, ಇವಾಗೆಲ್ಲ ಅರೇಂಜ್ ಮಾಡಿಕೊಂಡು ಬೆಳಗ್ಗೆಗೆ ಏನೂ ಇರ್ಕೂಡ್ದು ಗೈಸ್ ಅರೇಂಜ್ ಮಾಡೋಕ್ಕೆ.
ನಾನು ಫ್ರೂಟ್ಸ್ ಜೋಡಿಸಿರೋದು ತೋರಿಸ್ತಾ?
ತೋರಿಸಿದ್ದೀನಿ.
ಓ, ಹೇಳ್ಬಿಡು, ನಾನೇ ಜೋಡಿಸ್ತೀನಿ.
ನಾನೇ ಜೋಡಿಸಿದ್ದು, ನಾನೇ ಜೋಡಿಸಿರೋದು ಗೈಸ್.
ನಾನು ಗೈಸ್, ಇವಳು ಬಿಲ್ಡಪ್ ಕೊಟ್ಕೊಂತವಳು.
ಎತ್ ಬಿಟ್ನೋ.
ಬಿಡೆ ಬಿಡು ಮಾ ಮಮ್ಮಿ.
ಗೈಸ್, ಈ ಥರ ಬರ್ಕೋಬೇಕು. ಅರ್ಧ ಬರ್ಕೊಂಡು ಕಟ್ ಮಾಡ್ಬೇಕು ಇದನ್ನು.
ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿ.
ಕಟ್ ಮಾಡಿಬಿಟ್ಟು ಆಮೇಲೆ ಅರ್ಶಿನ ಇಡಬೇಕು.
ಸೊ ಗೈಸ್, ಇವಾಗ ನಮ್ಮ ಮಮ್ಮಿ ಮನೆಗೆ ಬಂದೆ. ಒಂದು ಲೋಟಸ್ದು ಈ ಥರ ಫೋಲ್ಡಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ ನಾನು ಸ್ಪೆಷಲ್ ಆಗಿ.
ಸೊ ಇಲ್ಲಿ ನಾನು ಕಾಯಿಗೆ ಬೊಟ್ಟಿಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅದು ನೀಟಾಗಿ. ಇನ್ನೊಂದು ಸರಿ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ನೀಟಾಗಿ ಕಟ್ ಮಾಡ್ಕೊಳ್ಳೋದಷ್ಟೇ. ಪೇಪರ್ನ ಡಬಲ್ ಸೈಡ್ ಫೋಲ್ಡ್ ಮಾಡಿಬಿಟ್ಟು ಬರೆದುಬಿಟ್ಟು ಕಟ್ ಮಾಡಿಕೊಂಡ್ರೆ ಆರಾಮಾಗಿ ಬರುತ್ತೆ.
ಹೇಗಿದೆಯೋ ಗೊತ್ತಿಲ್ಲ.
ಸೊ ಈ ಥರ ಇಟ್ಟಿದ್ದೆ.
ಚೆನ್ನಾಗಿ ಬಂದೈತೆ.
ಇರಕ್ಕ,
ಸೂಪರ್
ಇತ್ ಕಡೆ ತೋರ್ಸು.
ಚೆನ್ನಾಗದೆ, ಬೊಲೆ ಚೆನ್ನಾಗಿ ಮಾಡ್ಬಿಟ್ಟವಳೆ.
ಸೊ ಸಖತ್ತಾಗಿ ಬಂದಿದೆ ಗೈಸ್. ಇಷ್ಟು ಈಸಿಯಾಗಿ ಬೊಟ್ಟಿಡ್ಬೋದು ನೋಡಿ.
ಇನ್ನೂ ಹಿಡಿತೀನಿ, ಇಟ್ಕೊ.
ಒಂದು ಸ್ವಲ್ಪ
ನೀಟಾಗಿ ಕ್ಲೋಸ್ ಮಾಡು,
ಅಲ್ಲೊಂದು ಬಾಟ್ಲಿ ತಂದಿಕ್ಕವ್ರ ಆಂಟಿ, ಆ ಬಾಟ್ಲಾಗ
ಕಾಣಿಸ್ಬಾರ್ದು.
ನೀನು ಯಾಕೆ ಬಾಗಿಲು ಹತ್ರ ಹಿಂಗೆ
ಏ, ಈ ಸ್ಟೆಪ್ ಇಕ್ಬೇಕು.
ಇಕ್ಬೇಕು? ಆ್ಯಂಡ್ ಸೀರೆ ಎಲ್ಲ ಪ್ಲೀಟ್ ಮಾಡಿ ಇಟ್ಟಿದ್ದಾಳೆ ಗಾನವಿ. ಅವಳ ಸೀರೆ ಇನ್ಚಾರ್ಜ್. ಅರ್ಶಿನ ಕುಂಕುಮ ಬಾಗಿಲಿಗಿಟ್ರೆ ಏನು
ನೀನು ಇದು ಮಾಡಲ್ಲ ಅಲಂಕಾರ ದೇವ್ರ ಮುಖ ಹೊಡಿತಾ?
ಹ್ಞೂ, ಮಾಡಬೇಕದು. ಅದು ಮಾಡಿಬಿಟ್ಟು ಅದು ಬೆಳಗ್ಗೆಕಲ್ಲ ಇಕ್ಕೋದು. ಇವಾಗ ಮಾಡಿ ಇಕ್ಬಿಡ್ತೀನಿ ಎಲ್ಲ. ಬೆಳಗ್ಗೆ ಏನಿದ್ರು ದೇವ್ರ ಮನೆ ತೋರ್ಸ್ಕೊಂಬಂದ್ಬಿಡು ಕ್ಲಿಪ್ಪಿಂಗ್. ಅಳ್ಳೇ ಹೋಯ್ತಲ್ಲ ನಮ್ಮ ಅವ್ವ.
ನೋಡು, ನಮ್ಮ ಅಮ್ಮ ಕೈ ಕೊಯ್ಸಕ್ಕೆ ಎಲ್ಲ ಬರ್ತದೆ. ಕೊಯ್ಸು ಕೊಯ್ಸು ಅಂದ್ರೆ.
ನಮ್ಮ ಮಗುನ ಒಂದು ಕ್ಲಿಪ್ಪಿಂಗ್ ಹಿಡೀರಿ ಗೈಸ್. ಮೊಕ್ I
ಏ, ಆಟ ಆಡ್ಕುಡ್ದಮ್ಮ ಅದ್ರಾಗ ಗಾನೋ.
ಕಾಮಿಗೆ ತಿನ್ಬಾರ್ದು.
ಇದನ್ನ ಮಾಡಿಸ್ಮೇಲೆ ಅದನ್ನ ಕಂಪ್ಲೀಟ್ ಮಾಡು. ಮಗು ಆಟ ಆಡ್ತಾಳೆ ಎಂಜಿ ಬಿಟ್ಕೊಂಡು.
ಏ ಬಾರೆ ಮಮ್ಮಿ ಈ ಕಡೆಕ.
ಏಯ್, ಬಾಯಿ ಒಳಕ ಈಕೋದು ಎತ್ತಿಕ್ಕೋದು.
ಇವಾಗ ಬಂದ್ಬಿಡ್ಬೇಕು ಈ ಕಡೆಕ ನನ್ಕ.
ಅಷ್ಟೇ ಗೈಸ್.
ಚುಕ್ಕಿ.
ಹೇಗೆ ಇಲ್ಲೇ ಇಟ್ಬಿಟ್ಟಿರ್ತೀನಿ. ಸೊ ಒಂದು ಕ್ಲಿಪ್ಪಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡಿ ದೇವ್ರ ಮನೆ.
ಕದಲಿಸ್ಬೇಡ.
ಅಷ್ಟೇ ಗೈಸ್, ಎಲ್ಲ ಅರೇಂಜ್ ಮಾಡಿಟ್ಬಿಟ್ಟಿದ್ದೀನಿ.
ಇಲ್ಲೇ ಇರೋದು ಇವತ್ತು ಬೆಳಗ್ಗೆ ಹಬ್ಬ ಮಾಡ್ಬಿಟ್ಟು ಹೋಗ್ರಿ. ಇಲ್ಲೂ ಹಂಗೆ ಗುಡ್ಸ್ಕೊಂಬಿಡು.
ಹೋಗೋಣ ಮನೆಗೆ ಹೋಗೋದೆ.
ಸ್ವಲ್ಪ ಕುತ್ಕೊಬೇಕು, ನಾನು
ನಿಂತ್ಕೊಂಡೇ ಇದ್ದೀನಿ. ಏ ಅಶು, ಗ್ರೀನ್ ಕಲರ್ ಬ್ಲೌಸ್ ಕೂಡ ನಿಂಗೆ ಲೆಹೆಂಗಾದು ಎಲ್ಲೈತೋ
ಎಲ್ಲೈತೋ ಗೊತ್ತಿಲ್ಲ ನಂಗೆ.
ಆ್ಯಕ್ಚುಲಿ ನಿಜ ಹೇಳ್ಬೇಕಂತಂದರೆ ರೀಲ್ಸಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿರ್ತಾರೆ ಅಂತಂದರೆ ಒಂದೊಂದು ಒಂದು ರೆಸಿಪೀಸ್ ಎಲ್ಲ ಬಿಡಿ, ಬಟ್ ಈ ಥರ ಹ್ಯಾಕ್ಸ್ ಆಗಿರ್ಬೋದು ಮತ್ತು ಬೊಟ್ಟಿಡೋದು ಕಾಯಿಗೆ ಎಷ್ಟು ಚೆನ್ನಾಗಿ ಶೇರ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಸೊ ಆ ಥರದ ರೀಲ್ಸ್ ಎಲ್ಲ ನಾನು ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಆವಾಗ ಹಬ್ಬ ಏನಾದರೂ ಬಂತಂದರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ ಮುಂಚೆ ಒಂದು ಸರಿ ಟ್ರೈ ಮಾಡಿದ್ದೆ ಲಾಸ್ಟ್ ಟೈಮು, ಬೇವಿನ ಅಮಾವಾಸ್ಯೆ ಇತ್ತಲ್ವ, ಆವಾಗ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವತ್ತು ಲೋಟಸ್ ಮಾಡೋಣ ಅಂದ್ಕೊಂಡೆ, ವೀಡಿಯೋ ಮಿಸ್ ಆಗೋಗ್ಬಿಟ್ಟಿತ್ತು. ಸರಿ ಇದೇ ಇಟ್ಬಿಡೋಣ, ತಿಲಕ ಥರ ಇತ್ತು ಅದನ್ನೇ ಇಟ್ಟಿದ್ದೆ. ಆ್ಯಂಡ್ ಇಲ್ಲಿ ದೇವ್ರಿಗೆಲ್ಲ ಅಲಂಕಾರ ಮಾಡ್ಕೊಳ್ತಾ ಇದ್ದೆ. ನಾನು ಹೊಸ ಕಾಜಲ್ಲೇ ತರಿಸ್ಕೊಂಡೆ ಮಮ್ಮಿ ಕೈಯಲ್ಲಿ, ಕಾಜಲ್ ಮತ್ತು ಲಿಪ್ಸ್ಟಿಕ್ಕು. ಸೊ ಚಿಕ್ಕದು ಯಾವುದಾದ್ರೂ ಇದ್ದರೆ ಇಲ್ಲಿ ಅಂಗಡಿಯಲ್ಲಿ ತೊಗೊಂಬನ್ರಿ ಅಂತ ಹೇಳಿದ್ದೆ, ತೊಗೊಂಬಂದಿದ್ರು. ಸೊ ಇದೇನಾಯಿತು ಅಂತಂದರೆ ಮ್ಯಾಟ್ ಇದ್ದರೆ ಆರಾಮಾಗಿ ಹಿಂಗೆ ಹಾಕ್ಬಿಡ್ಬೋದು ಒಂದು ಸರಿ. ಸೊ ಇದು ಬುಲೆಟ್ ಲಿಪ್ಸ್ಟಿಕ್ಕು, ಯಾವುದೋ ಕಂಪನಿ ಗೊತ್ತಿಲ್ಲ ನನಗೆ. ಸೊ ಬುಲೆಟ್ ಲಿಪ್ಸ್ಟಿಕ್ ಏನಾಗುತ್ತೆ ಅಂದರೆ ಹಚ್ಚಿದಾದ್ಮೇಲೆ ತಿರ್ಗಾ ಇನ್ನೊಂದು ಸರಿ ಹಚ್ಚೋಕ್ಕೋದ್ರೆ ಅದು ಬರ್ತಾಯಿತ್ತು. ಸೊ ಇದೊಂದು ಮಿಸ್ಟೇಕ್ ಮಾಡಿಕೊಂಡೆ ಇಲ್ಲಿ. ಸೊ ಆ ಲಿಪ್ಸ್ಟಿಕ್ ತೊಗೊಂಡಿದ್ರೆ ಆರಾಮಾಗಿ ಮ್ಯಾಟು ಡ್ರೈ ಆಗೋಗ್ತಾಯಿತ್ತು. ಬಟ್ ಲಾಸ್ಟಲ್ಲಂತೂ ತುಂಬ ಚೆನ್ನಾಗಿ ಎಲ್ಲ ಡೆಕೋರ್ ಮಾಡಿ ಇಟ್ಟಿದ್ವಿ. ರಾತ್ರಿನೇ ಅರ್ಧ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ವಿ, ಬೆಳಗ್ಗೆಗೆ ಈಸಿ ಆಗಲಿ ಅಂದ್ಬಿಟ್ಟು. ಸೊ ರಶ್ಮಿ ಟೊಮೆಟೊ ಬಾತು ಮತ್ತು ಮೊಸರು ಬಜ್ಜಿ ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಮ್ಮು ಕೂಡ ಇಲ್ಲೇ ಇದ್ಲು ಅವತ್ತು, ಹಬ್ಬ ಎಲ್ಲ ರೆಡಿ ಮಾಡೋ ದಿನ ಅಲ್ಲೇ ಇದ್ಲು, ಅವಳು ಕೂಡ ಡಿನ್ನರ್ ಮಾಡ್ಕೊಂಡು ಹೋದ್ಲು.
ಫೈನಲಿ ಎಲ್ಲ ಕೆಲಸ ಮುಗೀತು ಗೈಸ್. ಇನ್ನೇನಿದ್ರು ಹಾಲ್ನ ಕಸ ಗುಡಿಸ್ಬಿಟ್ಟು ಅಷ್ಟೇ, ಕಸ ಗುಡಿಸ್ಬಿಟ್ಟು ಬೆಳಗ್ಗೆ ಆಂಟಿ ಬಂದ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಡ್ತಾರೆ. ಸೊ ನಾನೇನು ಅಂದ್ಕೊಂಡಿದ್ದೀನಿ ಅಂತಂದರೆ 6 o'clock 5ಇಂದನೋ 4ಇಂದನೋ 5ವರೆಗೂ ಇದೆ. ಸೊ ಅವಾಗ ಇಕ್ಕಣ ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಮಮ್ಮಿ ಬೇಡ, ಫುಲ್ ಟಯರ್ಡ್ ಆಗಿದ್ದೀರಿ, 9 o'clockಇಂದ 10 o'clock time ಇದೆಯಲ್ಲ ಅವಾಗ ಇಕ್ಬಿಡೋಣ, ಅಂದರೆ ಪೂಜೆ ಮಾಡಿಬಿಡೋಣ ಅಂತ ಹೇಳಿದ್ದಾರೆ. ಸೊ ಅವಾಗೇ ಮಾಡ್ತೀವಿ ನೀಟಾಗಿ. ಇವಾಗ ಸ್ವಲ್ಪ ತಲೆ ಬಚ್ಕೊಂಡು ಎಣ್ಣೆ ಇಟ್ಕೊಳಕ್ಕಂತೂ ಆಗಲ್ಲ, ಬೆಳಗ್ಗೆನೇ ಸ್ವಲ್ಪ ಎಣ್ಣೆ ಇಟ್ಕೊಂಡು ಸ್ನಾನ ಮಾಡ್ಕೊತೀನಿ. ನಂಗೆ ಬರೀ ತಲೆಯಲ್ಲಿ ಸ್ನಾನ ಮಾಡಿದ್ರೆ ಏನಾಗೋಗುತ್ತೆ ಅಂದರೆ ಹೇರ್ ಫಾಲ್ ಆಗೋಗುತ್ತೆ, ಮತ್ತು ಹೇರೆಲ್ಲ ಫುಲ್ ಡ್ರೈ ಆಗೋಗುತ್ತೆ.
ಬೇರೆ
ಸೊ ಟೈಮ್ ಬಂದು 1 o'clock ಆಗಿದೆ ಗೈಸ್.
ಅಯ್ಯೋ, ಇದು ಹಿಡಿಬೇಕಾಗಿತ್ತು ಲೇ.
ಎಲ್ಲ ಜೋಡಿಸಿದ್ದೀನಿ ಇದು. ಸೊ ಇದೆಲ್ಲ ರೆಡಿ ಆಗಿದೆ ಇವಾಗ. ಹಣ್ಣು ಕೂಡ ಇಲ್ಲೆಲ್ಲ ಫುಲ್ ರೆಡಿ. ಇದಕ್ಕೆ ಹೂವು ಹಾಕಿ ಇಡಬೇಕು ಅಷ್ಟೇ. ಹೂವು ಹಾಕಿ ಇಟ್ಬಿಟ್ರೆ ಇದನ್ನು ಸ್ವಲ್ಪ ಜೋಡಿಸೋಣ, ಅಲ್ಲಿ ಡೆಕೋರ್ ಮಾಡೋಣ ಅಂಥೇಳಿ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ರೆಡಿ. ಇನ್ನೇನಿದ್ರೂ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕಷ್ಟೇ. ಸ್ವಲ್ಪ ಹೊತ್ತು ಮಲ್ಕೊಳೋಣ ಹೋಗಿ, ಆಮೇಲೆ ಇವೆಲ್ಲ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಇದನ್ನು ಕಟ್ ಮಾಡೋಣ ಹಂಗೆ ಇಕ್ಕನಮ್ಮ ಬಾಳೆಕೊಂಬು
ಯಾವುದು? ಹಂಗೆ ಕಟ್ ಮಾಡೋದೇನ್ಕ?
ಅಲ್ಲ, ಚುಚ್ಚಿ ಇಕ್ಬಿಡೋಣ ಅಂತ ಇವಾಗೆ.
ಕಟ್ ಮಾಡ್ಬಿಟ್ಟು ಏನು ಮಾಡ್ಬೇಕು ಅನ್ಕೊಂಡಿದ್ಯಾ?
ಬೇಡ ಬೇಡ ಬೇಡ.
ಸೊ ಜೋಡ್ಸೋಣ ಬನ್ನಿ ಗೈಸ್. ಟ್ರೈಪಾಡು ಅಮ್ಮ.
ಮುರಿದೋಗ್ತವೆ ಎಲೆಗಳು, ಬಾಳೆ ಎಲೆದು.
ಸರಿ ಸರಿ.
ಇದೆಲ್ಲ ಅರೇಂಜ್ ಮಾಡಿ ಮಲ್ಕೊಂಬಿಡೋಣ, ಬೆಳಗ್ಗೆ ಎದ್ದು ಆರಾಮಾಗಿ ಕೆಲಸ ಮಾಡ್ಕೊಳ್ಬೋದು ಅಂದ್ಬಿಟ್ಟು 2:30 ಆದರೂ ಅರೇಂಜ್ ಮಾಡಿದೆ.
ಆಲ್ಮೋಸ್ಟ್ ಆಲ್ ಎಲ್ಲ preparation ಆಯಿತು ಗೈಸ್.
ಇದೆಲ್ಲ ಬೇಕೇನೆ ಇದ್ರೊಳಗಿರೋದೆಲ್ಲ?
ಹಂಗೆ ಇಟ್ಬಿಡು, ಅದು ಧೂಪ ಇಕ್ಕಾಗಬೇಕು.
ಇದಾ?
ಹ್ಞೂ. ಸೊ ಎಲ್ಲ preparation ಮಾಡಿ ಇಟ್ಬಿಟ್ಟಿದ್ದೀವಿ. ನಾನು, ರಶ್ಮಿ, ಗಾನವಿ ಬಂದ್ಬಿಟ್ಟು ಸೀರೆ ಉಡ್ಸ್ಕೊಟ್ಟೋದ್ಲು ಅವಾಗೇ ಹೇಳಿದ್ನಲ್ವ. ಸೊ ಇವಾಗ ನಮ್ದು ಏನಿದ್ರು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡೋದಷ್ಟೇ. ಆಮೇಲೆ ಏನಂತಂದರೆ ಗೈಸ್, ನನಗೇನಂತಂದರೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಮಾಡೋಣ ಪೂಜೆ ಅಂತ. ಪೂಜೆ ಮಾಡಿಬಿಟ್ಟು ಆಮೇಲೆ ಏನು ಮಾಡೋದು, ನಮ್ಮ ಮಮ್ಮಿ ಬೇಡ ಅಷ್ಟೊತ್ತಿಗೆ ಬೇಡ, ಅದ್ಯಾವುದೋ ಇನ್ನೊಂದು ಮುಹೂರ್ತ ಇದೆ ಅಂತೆ, ಆ ಟೈಮಲ್ಲಿ ಮಾಡೋಣ ಅಂತ ಹೇಳಿದ್ದಾರೆ. ಪಾಪ ನನ್ನ ತಂಗಿನೂ ತುಂಬ ಕೆಲಸ ಮಾಡ್ತಾಯಿದ್ದಾಳೆ ಗೈಸ್. ಫಸ್ಟ್ ಟೈಮ್ ವೀಡಿಯೋ ಎಲ್ಲ ಮಾಡಿಕೊಂಡು ಅವಳು ಪಾಪ ಶಾರ್ಟ್ಸ್ಗೆ ನನಗೆ ವರ್ಷ ವರ್ಷ ಮಾಡಿಕೊಡ್ತಾಳೆ. ಹೋದ ವರ್ಷನೂ ಮಾಡಿಕೊಟ್ಟಿದ್ಲು, ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಈ ವರ್ಷನೂ ಮಾಡಿಕೊಡ್ತಾ ಇದ್ದಾಳೆ. ಸ್ವಲ್ಪ ಓವರ್ ಆ್ಯಕ್ಷನ್ ಮಾಡಬೇಕು, ಹಾಗೆ ಮಾಡಿಕೊಡೋದು ಅಷ್ಟೇ ಗೈಸ್ ಅಪ್ಡೇಟ್. ತಿರ್ಗಾ ಕೂದಲು ದುರ್ತಾ ಇದೆ ಗೈಸ್. ನಾನು ಯಾವಾಗ
ಏ, ಇದೆಲ್ಲ ಬತ್ತಿ.
ಅಲ್ಲೇ ಐತೆ ತೆಗಿ, ಇನ್ನೂ ಫುಲ್ಲು ಡ್ರೈಯರ್. ಆಮೇಲೆ ಹಾಕೋಕ್ಕಾಗಲ್ಲ, ಅಷ್ಟು ತೆಗಿಬೇಡ. ಹ್ಞೂ, ಅದೇನೋ ಹಾಕೋಕ್ಕಾಗ್ತಿಲ್ಲ, ಟೈಟ್ ಆಗ್ತೈತೆ. ಸೊ ನಾನು ದೇವ್ರ ಮನೇಲಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಬೊಟ್ಟೆ ಏನಾಗೋಯ್ತಂದ್ರೆ ಇವತ್ತು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರ್ಬೋದಾಯಿತು ಬೊಟ್ಟು ಅನಿಸ್ತು ಮೊನ್ನೆ ರಶ್ಮಿ.
ದೇವ್ರ ಮನೆಗೆ ಬುಟ್ಟೆ ಇಕ್ಕಕ್ ಬಂದಿಲ್ಲ ನಿಂಗೆ, ನೋಡಿದೆ ನಾನು.
ಆ ತಳ್ಳು, ಗಟ್ಟಿಗೆ ತಳ್ಳು.
ಅಮ್ಮ ಆತಲ್ಲೇ.
ಏನೋ ದೇವ್ರ ಮನೆಗೆ ಬಟ್ಟಿಕ್ಕಾಗಿ ಬಂದಿಲ್ಲ. ಬಾಯಿ ಮುಚ್ಕೊಂಡು ಕುತ್ಕೋ, ಅಷ್ಟು ಮಾತ್ರ ಇಕ್ಕಿದ್ದೀನಲ್ಲ. ಹೆಂಗಿಕ್ಕಿದ್ರು ದೇವ್ರು ಒಪ್ಕೊಂತಾರೆ. ಇನ್ನಷ್ಟು ಕೆಟ್ಟದಾಗ ಏನು ಇಕ್ಕಿಲ್ಲ ಬಿಡು ಸ್ಟಿಕ್ಕರ್.
ಅಮ್ಮ ನೋಡು, ಸ್ಟಿಕ್ಕರ್ ತರ ಎಷ್ಟು ಚೆನ್ನಾಗಿ ಇಕ್ಕಿದ್ದೀನಿ,
ಪಾಪ ನಮ್ಮ ಡ್ಯಾಡಿ ಅವ್ರಿಗೆಲ್ಲ ಸ್ಟಿಕ್ಕರ್ ಇಕ್ಬಿಟ್ಟೊಳೆ ಗೈಸ್ ಹಿಂಗೆ.
ಎಷ್ಟು ರೌಂಡಾಗಿ ಸ್ಟಿಕ್ಕರ್ ತರ ಇಕ್ಕಿದ್ದೀನಿ.
ನಮ್ಮ ಮಮ್ಮಿ ಯೂಟ್ಯೂಬ್ ಹಾಕೊಂಡು ಗುರೂಜಿಗಳ್ದು ತಲೆ ತಿಂತವ್ರೆ ಗೈಸ್. ಆದರೂ ಒಂಥರ ಚೆನ್ನಾಗಿದೆ ಇದು ಹಬ್ಬ.
ಮಾ ತುಪ್ಪ ಐತಲ್ಲ?
ಹ್ಞೂ, ಹೊಸ ಐತೆ ನೋಡಿ, ಬಾಟ್ಲ್ ಇಲ್ಲೇ ಎಲ್ಲೋ ಇತ್ತು. ಏನ್ಕಾ?
ಅಲ್ಲ ಐತೇನೋ ದೀಪ ಅಂಟ್ಸಕ್, ತುಪ್ಪ ದೀಪ ಅಂಟ್ಸೋಣ ಬೆಳಗ್ಗೆಕ ಅಂತ.
ಹ್ಞೂ, ಅಣ್ಸನ್ ಬಿಡು.
ಬಾ ಹಿಂಗ್ ಮಾಡಿದ್ದೀನಿ ಕುತ್ಕೊಂಡು.
ಮಾಡಿ ನೀನು ಇಷ್ಟೊತ್ತಿಂದ ಮಾಡಿ ಇವಾಗ ಕೂತಿದ್ರೆ ತಲೆ ತಿಂತಾವಳೆ ಗೈಸ್ ಇವಳು. ಬಲ್ಲೆ ಆತಾಳೆ ಗೈಸ್. ಎಲ್ಲ ನನ್ನ ಕೈಯಲ್ಲೇ ಮಾಡಿಸ್ಬಿಟ್ಟು ಹೂವು ಎತ್ತಿಡಬೇಕು, ಅದು ಅರ್ಶಿನ ಕುಂಕುಮಗೆಲ್ಲ ಕೊಡಬೇಕಾಗುತ್ತೆ ಹೂವು. ಸೊ ಯಾ, ಏನು ಮೇಕಪ್ ಹಾಕಿಲ್ಲ ಅಂದ್ರೇ ಚೆನ್ನಾಗಿರುತ್ತೆ ಗೈಸ್ ಫೇಸು. ಆ್ಯಕ್ಚುಲಿ ಐಬ್ರೋ ಏನು ಮಾಡಿಸಿಲ್ಲ ಗೈಸ್. ನನಗೆ ಕಾಲು ಕುಂಟಾಗ್ಬಿಟ್ಟು ನಡೆಯೋಕ್ಕಾಗ್ತಾಯಿಲ್ಲ, ಅದಕ್ಕೆ ಎಲ್ಲೂ ಹೋಗ್ದಿರ ಮನೇಲೇ ಇದೆ.
ದೀಪು ಇದೇನು ಆತಾನೇ ಇಲ್ಲ ಅಲ್ಲೇ ಉಜ್ಜುತ್ತಾ ಇದ್ರು.
ಅದೇನೂ ಆಗಲ್ಲ, ಸುಮ್ಮನೆ ಮುಂದೆ ಮಾತ್ರ ಟ್ವಿಸ್ಟ್ ಮಾಡ್ಕೊಂಡು ಏನಕ್ಕೆ ಹಾಕ್ಬೇಕು ನೀನು ಇವಾಗ?
ಆ ಇದಕ್ಕೆ ಹಾಕಿ ಇಕ್ಕಕ, ಬಿಳಿ ದೀಪಗ್ಲಕ್ಕ.
ಅದನ್ನೇನು ದೂರಿಸಿ ಹಾಕ್ಬೇಕೇನಿಲ್ಲ ತಾನೇ?
ಇಲ್ಲ, ಬಟ್ ಆದ್ರೂ ಶೇಪ್ ಇರ್ಬೇಕಂತೆ ಅದು.
ಹಿಂಗೆಲ್ಲ ಓವರ್ ಆ್ಯಕ್ಷನ್ ಮಾಡಿದ್ರೆ ಶೇಪ್ ಇರಬೇಕಂತೆ, ಅದಿರಬೇಕಂತೆ, ಇದಿರಬೇಕಂತೆ ಅಂತ. ಪಾಪ ಫ್ರೂಟ್ಸ್ ಎಲ್ಲ ನೀಟಾಗಿ ಇವತ್ತು ಫಸ್ಟ್ ಟೈಮ್ ರೆಡಿ ಮಾಡೋಳೆ guys. Very good. So actually ಸೀರೆ ಉಟ್ಕೊಳೋಣ ಅಂತ ಹೇಳ್ತಾ ಇದ್ದೀನಿ.
ನಾನು ಹೇಳ್ತಾ ಇದ್ದೀನಿ.
ಇವಳು ಹೇಳ್ತಾ ಇರೋದು. ನಾನು ಒಂದೇ ಒಂದು ಸೀರೆ ಐತೆ, ಅದು ನಮ್ಮ ಅಕ್ಕ ಇಕ್ಕಿರೋದು, ಅದನ್ನೇ ಉಟ್ಕೊಂಡ್ಬಿಡ್ತೀನಿ. ನಮ್ಮ ಮಮ್ಮಿದು ಹೊಸದು. ಸೊ ಅದನ್ನ ಬಿಟ್ಟರೆ ಬೇರೆ ಯಾವುದಿಲ್ಲ, ಅದಕ್ಕೆ ಅದನ್ನೇ ಉಟ್ಕೊಂಡ್ಬಿಡ್ತೀನಿ ಗೈಸ್.